ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ಪಡಮಡುತ್ತಾ ಶ್ರೀ ಸಂಸ್ಥೆಯ ಆಡಳಿತ ವರ್ಗದ ಎಲ್ಲ ಮುಖ್ಯಸ್ಥರುಗಳಿಗೂ ನನ್ನ ನಮನಗಳನ್ನು ಸಲ್ಲಿಸ್ತಾ ಇವತ್ತಿನ ತರಗತಿಯನ್ನ ಪ್ರಾರಂಭಿಸೋಣ ಪ್ರಿಯ ವಿದ್ಯಾರ್ಥಿಗಳು. ಸೊ ಇವತ್ತಿನ ತರಗತಿ ತರಗತಿ 10, ವಿಷಯ ಸಮಾಜ ವಿಜ್ಞಾನ, ಅದರಲ್ಲಿ ಬರುವಂತಹ ಇತಿಹಾಸ ಭಾಗದ ಅಧ್ಯಾಯ 3 ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು ಪಾಠ ಭಾಗವನ್ನು ಕುರಿತು ಇವತ್ತಿನ ತರಗತಿಯಲ್ಲಿ ನಾವು ಚರ್ಚಿಸ್ತಾ ಹೋಗೋಣ ಪ್ರಿಯ ವಿದ್ಯಾರ್ಥಿಗಳೇ. ಸೊ ತರಗತಿ 10, ತರಗತಿ 10ನೇ ತರಗತಿ ಇತಿಹಾಸ ವಿಭಾಗ, ಅದರಲ್ಲಿ ಅಧ್ಯಾಯ 3 ಬ್ರಿಟಿಷ್ ಆಳ್ವಿಕೆಯ ಪರಿಣಾಮ, ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು. ತರಗತಿ 10 ಇತಿಹಾಸ ವಿಭಾಗ ಅಧ್ಯಾಯ 3 ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು. ನೋಡಿ ಪ್ರಿಯ ವಿದ್ಯಾರ್ಥಿಗಳೇ, ಈ ಪಾಠ ಭಾಗದಲ್ಲಿ ನಾವು ಬ್ರಿಟಿಷ್ ಆಳ್ವಿಕೆಯಿಂದ ಭಾರತದಲ್ಲಿ ಉಂಟಾದಂಥ ಬದಲಾವಣೆಗಳು ಮತ್ತು ಬ್ರಿಟಿಷರ ಆಡಳಿತ ಮತ್ತು ನ್ಯಾಯಾಂಗ ವ್ಯವಸ್ಥೆ, ಬ್ರಿಟಿಷರ ಭೂಕಂದಾಯ ನೀತಿಗಳು, ಅದರಲ್ಲಿ ಜಮೀನ್ದಾರ ಪದ್ಧತಿ, ಮಹಲ್ವಾರಿ ಪದ್ಧತಿ ಮತ್ತು ರೈತವಾರಿ ಪದ್ಧತಿಗಳನ್ನು ಕುರಿತು ತಿಳ್ಕೊಳ್ತೇವೆ. ಅದೇ ರೀತಿ ಬ್ರಿಟಿಷರ ಕಾಲದಲ್ಲಿ ಜಾರಿಗೆ ಬಂದಂತ ಆಧುನಿಕ ಶಿಕ್ಷಣ, ಬ್ರಿಟಿಷರ ಕಾಲದಲ್ಲಿ ಜಾರಿಗೆ ಬಂದಂತ ಆಧುನಿಕ ಶಿಕ್ಷಣ ಮತ್ತು ಬ್ರಿಟಿಷರ ಕಾಲದಲ್ಲಿ ಜಾರಿಗೆ ಬಂದಂತ ಕಾಯ್ದೆಗಳು, ಕಾನೂನುಗಳು ಯಾವುವು ಅನ್ನೋದನ್ನ ಈ ಪಾಠದಲ್ಲಿ ಸಮಗ್ರವಾಗಿ ತಿಳಿತಾ ಹೋಗ್ತೀವಿ ಪ್ರಿಯ ವಿದ್ಯಾರ್ಥಿಗಳು. ಸೊ ಅಷ್ಟೇ ಅಲ್ಲ ಪ್ರಿಯ ವಿದ್ಯಾರ್ಥಿಗಳೇ, ನಾವು ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳಾಗಿ ಏನೆಲ್ಲ ಬದಲಾವಣೆಗಳು ಉಂಟಾಯಿತು ಅನ್ನೋದನ್ನ ಈ ಪಾಠದಲ್ಲಿ ಸವಿಸ್ತಾರವಾಗಿ ತಿಳಿತಾ ಹೋಗ್ತೀವಿ. ಈಗಾಗಲೇ ನಾವು ಹಿಂದಿನ ಕಳೆದ ತರಗತಿ ಎರಡನೇ ಪಾಠದಲ್ಲಿ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆಯಲ್ಲಿ ನಾವು ಸಮಗ್ರವಾಗಿ ತಿಳ್ಕೊಂಡ್ವಿ. ಬ್ರಿಟಿಷರು ಭಾರತವನ್ನ ಯಾವ ರೀತಿ ತಮ್ಮ ತೆಕ್ಕೆಗೆ, ತಮ್ಮ ಕೈಗೆ ಅಥವಾ ತಮ್ಮ ತೆಕ್ಕೆಗೆ ತೆಗೆದುಕೊಂಡ್ರು ಹಂತ ಹಂತವಾಗಿ ಅನ್ನೋದನ್ನ ಈಗಾಗಲೇ ಕಳೆದ ಪಾಠ ಭಾಗದಲ್ಲಿ, ಅಂದ್ರೆ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ ಪಾಠ ಭಾಗದಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಹೇಗೆ ಆಂಗ್ಲೋ ಮೈಸೂರು ಯುದ್ಧಗಳನ್ನ ಮಾಡಿದ್ರು, ಆಂಗ್ಲೋ ಮರಾಠ ಯುದ್ಧಗಳನ್ನ ಮಾಡಿದ್ರು, ಆಂಗ್ಲೋ ಸಿಖ್ ಯುದ್ಧಗಳನ್ನ ಮಾಡಿ ಹಂತ ಹಂತವಾಗಿ ದಕ್ಷಿಣ ಭಾರತವನ್ನ, ವಾಯುವ್ಯ ಭಾರತವನ್ನ, ಪಶ್ಚಿಮ ಭಾರತವನ್ನ, ಉತ್ತರ ಭಾರತವನ್ನ ಹೇಗೆ ಹಂತ ಹಂತವಾಗಿ ತಮ್ಮ ತೆಕ್ಕೆಗೆ, ತಮ್ಮ ಒಂದು ಕಪಿಮುಷ್ಟಿಗೆ ತೆಗೆದುಕೊಂಡ್ರು ಅನ್ನೋದನ್ನ ಈಗಾಗಲೇ ನಾವು ಕಳೆದ ತರಗತಿಯಲ್ಲಿ ಅತ್ಯಂತ ಸವಿಸ್ತಾರವಾಗಿ ತಿಳಿತಿದ್ದೀವಿ ಪ್ರಿಯ ವಿದ್ಯಾರ್ಥಿಗಳು. ನೋಡಿ, ಈ ಬ್ರಿಟಿಷರು ಆರಂಭದಲ್ಲಿ ಭಾರತಕ್ಕೆ ಬಂದಿದ್ದು ಕೇವಲ ವ್ಯಾಪಾರಕ್ಕೋಸ್ಕರ. ಈಗಾಗಲೇ ಗೊತ್ತಿದೆ ನಮಗೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಕೇವಲ ವ್ಯಾಪಾರದ ಉದ್ದೇಶವನ್ನ ಇಟ್ಕೊಂಡು ನಮ್ಮ ದೇಶಕ್ಕೆ ಬಂದು ಆರಂಭದಲ್ಲಿ ವ್ಯಾಪಾರವನ್ನ ಮಾಡಿ ನಂತರ ತನ್ನ ರಾಜಕೀಯ ಉದ್ದೇಶಗಳನ್ನ ಈಡೇರಿಸಿಕೊಳ್ಳಿಕ್ಕೆ, ತನ್ನ ಸ್ವಾರ್ಥಪರ ರಾಜಕೀಯ ಉದ್ದೇಶಗಳನ್ನ ಈಡೇರಿಸಿಕೊಳ್ಳಿಕ್ಕೆ ನಮ್ಮ ರಾಜರುಗಳಿಗೆ, ಭಾರತೀಯ ಸ್ಥಳೀಯ ರಾಜರುಗಳಲ್ಲಿ ಒಡೆದು ಆಳುವಂತ ನೀತಿಯನ್ನ ಮಾಡಿ. ಒಡೆಯರು ಯಾರೋ ನಮ್ಮರೇ, ಪದ ತಿನ್ನರು ಯಾರೋ ನಾವೇ. ಅರ್ಥ ಆಗ್ತಿದೆಯೇನಪ್ಪಾ? ಉದಾಹರಣೆಗೆ ಈ ಪ್ಲಾಸಿ ಕದನದಲ್ಲಿ ನೋಡಿದ್ವಿ ನಾವು, ಸಿರಾಜುದ್ದೌಲನ್ಗೆ ಅವನ ಚಿಕ್ಕಪ್ಪ ಮಿರ್ಜಾಫರ್ರೆ, ಅವನ ಮಾವ ಮಿರ್ಜಾಫರ್ ಚಿಕ್ಕಪ್ಪ ಮಿರ್ಜಾಫರ್ರೆ ಅಸಹಾಯಕತೆಯನ್ನ ತೋರಿಸ್ದ, ಮೋಸ ಮಾಡ್ದ. ಇಲ್ಲಿ ಅವನಿಗೂ ಏಟಾಯ್ತು, ಅವನಿಗೂ ಏಟಾಯ್ತು. ಆದ್ರೆ ಲಾಭ ಸಿಕ್ಕಿದ್ದು, ಬಂಗಾಳ ಸಂಸ್ಥಾನ ಸಿಕ್ಕಿದ್ದು ಮಿರ್ಜಾಫರ್ಗೆ ಸಿಕ್ತಾ, ಮೀರ್ ಕಾಸಿಮ್ಗೆ ಸಿಕ್ತಾ? ಸಿಗ್ಲಿಲ್ಲ. ಸಿಕ್ಕಿದ್ದ ಯಾರಿಗೆ? ಬ್ರಿಟಿಷರಿಗೆ. ಹೀಗೆ ನಮ್ಮ ಅರಸರಲ್ಲೇ, ನಮ್ಮ ಸ್ಥಳೀಯ ರಾಜರುಗಳಲ್ಲೇ ಒಡೆದು ಆಳುವಂತ ನೀತಿಯನ್ನ ಅನುಸರಿಸಿ ಹಂತ ಹಂತವಾಗಿ ಬ್ರಿಟಿಷರು ಏನ್ ಮಾಡಿದ್ರು, ಭಾರತವನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಂಡ್ರು. ಆದ್ರೆ ಭಾರತೀಯ ಅರಸರಲ್ಲಿದ್ದಂತ ಒಂದು ದೌರ್ಬಲ್ಯ ಏನಪ್ಪಾ ಅಂದ್ರೆ ಅವರಲ್ಲಿ ಐಕ್ಯತೆ ಇರಲಿಲ್ಲ, ಒಗ್ಗಟ್ಟಿರಲಿಲ್ಲ. ಒಂದು ಸಂಸ್ಥಾನ ಮುಂದುವರಿತಿದೆ ಅಂದ್ರೆ ಒಬ್ಬ ರಾಜ ಸಹಿಸ್ತಾ ಇರಲಿಲ್ಲ. ಈ ಒಂದು ದೌರ್ಬಲ್ಯವನ್ನ, ಈ ಒಂದು ಒಡಕನ್ನ ಅತ್ಯಂತ ಧನಾತ್ಮಕವಾಗಿ ಉಪಯೋಗಿಸಿಕೊಂಡಂತ ಬ್ರಿಟಿಷರು ಸುಲಭವಾಗಿ ಭಾರತವನ್ನ ಹಂತ ಹಂತವಾಗಿ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುವುದರಲ್ಲಿ ಸಫಲತೆಯನ್ನು ಪಡೆದರು ವಿದ್ಯಾರ್ಥಿಗಳು. ಅಷ್ಟೇ ಅಲ್ಲದೆ ನಮ್ಮ ಭಾರತದ ರಾಜರಲ್ಲಿ ಒಂದು ಏಕತೆ ಇರಲಿಲ್ಲ. ನಾವೆಲ್ಲ ಒಂದೇ ಒಕ್ಕೂಟಕ್ಕೆ ಸೇರಿದೀವಿ, ಅಥವಾ ಭಾರತ ಅನ್ನೋ ಒಂದು ದೇಶಕ್ಕೆ ಸೇರಿದೀವಿ, ನಮ್ದು ಒಂದು ದೇಶ ಅಥವಾ ನಮ್ದೊಂದು ಒಕ್ಕೂಟ ಅನ್ನೋ ಒಂದು ಏಕರೂಪದ ಒಂದು ವ್ಯವಸ್ಥೆ ಇರಲಿಲ್ಲ ಅವ್ರಿಗೆ. ನನ್ನ ಸಂಸ್ಥಾನನೇ ಬೇರೆ, ನಿನ್ನ ಸಂಸ್ಥಾನನೇ ಬೇರೆ ನಂಗಿತ್ತು. ಉದಾಹರಣೆಗೆ ಅರ್ಥ ಮಾಡ್ಕೊಳ್ಳಿ, ನಮ್ಮಲ್ಲೇ ಒಂದು ಒಡಕಿತ್ತು. ಉದಾಹರಣೆಗೆ ಸಿರಾಜುದ್ದೌಲನ್ ಕಂಡ್ರೆ ಅವನ್ಗೆ ಆಗ್ತಿರ್ಲಿಲ್ಲ, ಅವ್ನ್ ಕಂಡ್ರೆ ಮಿರ್ಜಾಫರ್ಗೆ ಆಗ್ತಿರ್ಲಿಲ್ಲ, ಮೀರ್ ಕಾಸಿಂ, ಈ ತರ ಒಂದು ಒಡಕನ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿ ಬ್ರಿಟಿಷರು ಏನ್ ಮಾಡಿದ್ರು, ಇಡೀ ಭಾರತವನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಂಡ್ರು. ಒಂದ್ ಕಡೆ ಪ್ಲಾಸಿ ಕದನ, ಬಕ್ಸರ್ ಕದನಗಳನ್ನ ಮಾಡಿ ಬಂಗಾಳವನ್ನ ತಮ್ಮ ವಶಕ್ಕೆ ತೆಗೆದುಕೊಂಡ್ರೆ, 4 ಆಂಗ್ಲೋ ಮೈಸೂರು ಯುದ್ಧಗಳ ಮಾಡೋದ್ರ ಮುಖಾಂತರ ಮೈಸೂರು ಸಂಸ್ಥಾನವನ್ನ ತೆಗೆದುಕೊಳ್ತಾರೆ. 3 ಆಂಗ್ಲೋ ಮರಾಠ ಯುದ್ಧಗಳನ್ನ ಮಾಡೋದ್ರ ಮುಖಾಂತರ ಮರಾಠ ಸಾಮ್ರಾಜ್ಯವನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ಸಿಖ್ಖರ ಜೊತೆಗೆ ಯುದ್ಧವನ್ನ ಮಾಡೋದ್ರ ಮುಖಾಂತರ ಪಂಜಾಬನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ಅಂತಿಮವಾಗಿ ಸಣ್ಣ ಪುಟ್ಟ ಸಂಸ್ಥಾನಗಳನ್ನ, ವಿವಿಧ ಸಂಧಾನಗಳನ್ನ, ಯಾವುದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ತರೋದ್ರ ಮುಖಾಂತರ, ಮತ್ತೆ ಸಹಾಯಕ ಸೈನ್ಯ ಪದ್ಧತಿ ಎಂಬ ಒಂದು ಕರಾರನ್ನ ಮಾಡ್ಕೊಳ್ಳೋದ್ರ ಮುಖಾಂತರ ಹಂತ ಹಂತವಾಗಿ ಸಣ್ಣ ಪುಟ್ಟ ಎಲ್ಲ ಸಂಸ್ಥಾನಗಳನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಳ್ತಾರೆ. ಯಾರು? ಬ್ರಿಟಿಷರು ತಮ್ಮ ತೆಕ್ಕೆಗೆ ತೆಗೆದುಕೊಂಡು ಭಾರತದಲ್ಲಿ ಅವನ್ನೆಲ್ಲ ಒಗ್ಗೂಡಿಸಿ ಒಂದು ಏಕರೂಪದ ಆಡಳಿತ ವ್ಯವಸ್ಥೆಯನ್ನ, ಏಕರೂಪದ ಆಡಳಿತ ವ್ಯವಸ್ಥೆ, ಕಾನೂನು ವ್ಯವಸ್ಥೆಯನ್ನ ಜಾರಿಗೆ ತರಬೇಕು ಎಂಬುದನ್ನ ಮನಗಂಡಂತ ಬ್ರಿಟಿಷರು ಅವುಗಳನ್ನ ಜಾರಿಗೆ ತರುವಂತಹ ಸಂದರ್ಭದಲ್ಲಿ ತಮ್ಮ ಸ್ವಹಿತಾಸಕ್ತಿಯನ್ನು ಕೂಡ ಮರೀಲಿಲ್ಲ ಅವರು. ಕೇವಲ ಏಕರೂಪದ ಆಡಳಿತ ತಂತು ಅಂದ್ರೆ ಭಾರತದ ಉದ್ಧಾರಕ್ಕಲ್ಲ, ಅದರ ಉದ್ದೇಶ ಎಲ್ಲ ಆಡಳಿತದ ಕೇಂದ್ರೀಕರಣವನ್ನ ತಮ್ಮಲ್ಲಿಟ್ಕೊಳ್ಳೋದಾಗಿತ್ತು. ಯಾರಲ್ಲಿ? ಬ್ರಿಟಿಷರಲ್ಲಿ ಇಟ್ಕೊಳ್ಳೋದಾಗಿತ್ತು. ಸೊ ಆ ಕಾರಣಕ್ಕೋಸ್ಕರ ಬ್ರಿಟಿಷರು ಏನ್ ಮಾಡಿದ್ರು? ಭಾರತದ ಎಲ್ಲ ದೇಶೀಯ ಸಂಸ್ಥಾನಗಳನ್ನ ತಮ್ಮ ಕುಟಿಲತೆಯಿಂದ, ತಮ್ಮ ತಂತ್ರದಿಂದ ಒಂದು ವಶಪಡಿಸಿಕೊಂಡು ಅವುಗಳ ನಡುವೆ ಏಕರೂಪತೆಯನ್ನ ತಂದು ಏಕರೂಪದ ನಾಗರಿಕ ಸಮಿತಿಗಳನ್ನ, ಏಕರೂಪದ ಕಾನೂನುಗಳನ್ನ, ಏಕರೂಪದ ಆಡಳಿತ ವ್ಯವಸ್ಥೆಯನ್ನ, ಏಕರೂಪದ ಶಿಕ್ಷಣ ಪದ್ಧತಿಯನ್ನ, ಈ ಎಲ್ಲ ಪದ್ಧತಿಗಳನ್ನ ಭಾರತದಲ್ಲಿ ಅಸ್ತಿತ್ವಕ್ಕೆ ತಂದ್ರು. ಇವುಗಳನ್ನ ಅಸ್ತಿತ್ವಕ್ಕೆ ತರುವಂತ ಪೂರ್ವದಲ್ಲಿ ತಮ್ಮ ಸ್ವಹಿತಾಸಕ್ತಿಯನ್ನು ಕೂಡ ಮರೀಲಿಲ್ಲ. ಅವು ಆಡಳಿತ ವ್ಯವಸ್ಥೆಯಲ್ಲಿ ತಂದ್ರು ಕೂಡ ಅದರಲ್ಲಿ ಬ್ರಿಟಿಷರಿಗೆ ಒಂದ್ ರೀತಿ ಆಡಳಿತ ವ್ಯವಸ್ಥೆ, ಭಾರತೀಯರಿಗೆ ಒಂದ್ ರೀತಿ ಆಡಳಿತ ವ್ಯವಸ್ಥೆ. ಕಾನೂನು ವ್ಯವಸ್ಥೆಗೆ ಬಂದ್ರೆ ಬ್ರಿಟಿಷರಿಗೆ ಕೆಲವು ಕಾನೂನುಗಳು ಅನ್ವಯ ಆಗ್ತಿತ್ತು, ಭಾರತೀಯರಿಗೆ ಕೆಲವು ಕಾನೂನುಗಳು ಅನ್ವಯ ಆಗ್ತಿತ್ತು. ಅರ್ಥ ಆಗ್ತಿದ್ಯಾ? ನಾಗರಿಕ ಸೇವೆಗಳಿಗೆ ಸ್ಪರ್ಧಿಗಳನ್ನು ತುಂಬಬೇಕು ಅಂತ ಬಂದ್ರೆ ಉನ್ನತಾಧಿಕಾರಿಗಳನ್ನ ಬ್ರಿಟಿಷರು ನೇಮಕ ಮಾಡ್ತಿದ್ರು. ಸುಬೇದಾರ್ ಹುದ್ದೆ, ಜವಾನ ಹುದ್ದೆ, ಕಾರಕೂನ ಹುದ್ದೆ, ಗುಮಾಸ್ತ ಹುದ್ದೆಗೆ ಭಾರತೀಯರನ್ನ ನೇಮಿಸ್ತಾ ಇದ್ರು. ಅರ್ಥ ಆಗ್ತಿದ್ಯೇನಪ್ಪಾ? ಶಿಕ್ಷಣ ಪದ್ಧತಿಯನ್ನ ಜಾರಿಗೆ ತಂದ್ರು. ಹೀಗೆ ಎಲ್ಲ ಪದ್ಧತಿಯಲ್ಲೂ ಕೂಡ ಭಾರತೀಯರನ್ನ ಕೀಳಾಗಿ ಕಂಡ್ರು. ಭಾರತೀಯರಿಗೆ ತಾರತಮ್ಯವನ್ನ ಮಾಡಿದ್ರು ಬ್ರಿಟಿಷರು. ಸೊ ಒಟ್ಟಾರೆ ಈ ಪಾಠ ಭಾಗದಲ್ಲಿ ಬ್ರಿಟಿಷರು ಭಾರತವನ್ನ ತಮ್ಮ ವಶಕ್ಕೆ ತೆಗೆದುಕೊಂಡ ಮೇಲೆ ಯಾವ ರೀತಿಯಾದಂತಹ ಬದಲಾವಣೆಗಳು, ಯಾವ ರೀತಿಯಾದಂತಹ ಒಂದು ಹೊಸ ಆಡಳಿತ ಕ್ರಮ, ಹೊಸ ನ್ಯಾಯಾಂಗ ಕ್ರಮ, ಹೊಸ ಶಿಕ್ಷಣ ಕ್ರಮ, ಹೊಸ ಹೊಸ ಕಾಯ್ದೆಗಳು ಅಸ್ತಿತ್ವಕ್ಕೆ ಬಂದು ಅನ್ನೋದನ್ನ ಈ ಪಾಠ ಭಾಗದಲ್ಲಿ ನಾವು ಸವಿಸ್ತಾರವಾಗಿ ತಿಳಿತಾ ಹೋಗ್ತೀವಿ ಪ್ರಿಯ ವಿದ್ಯಾರ್ಥಿಗಳು. ಸೊ ಈಗ ಮೊದಲನೇದು, ಈ ಬ್ರಿಟಿಷ್ ಆಳ್ವಿಕೆಯ ಪರಿಣಾಮದಿಂದಾಗಿ ಭಾರತದ ಆಡಳಿತ ವ್ಯವಸ್ಥೆ ಮತ್ತು ನ್ಯಾಯಾಂಗ ವ್ಯವಸ್ಥೆ ಯಾವ ರೀತಿ ಇತ್ತು ಅನ್ನೋದನ್ನ ತಿಳಿತಾ ಹೋಗೋಣ. ಭಾರತದ ಆಡಳಿತ ಮತ್ತು ನ್ಯಾಯಾಂಗ ವ್ಯವಸ್ಥೆ, ನ್ಯಾಯಾಂಗ ವ್ಯವಸ್ಥೆ. ಪ್ರಿಯ ವಿದ್ಯಾರ್ಥಿಗಳೇ, ಅರ್ಥ ಮಾಡ್ಕೊಳ್ಳಿ, ಭಾರತದ ವ್ಯಾಪಾರಕ್ಕೆ ಬಂದಂತ ಬ್ರಿಟಿಷರು ಹಂತ ಹಂತವಾಗಿ ಭಾರತದ ಆಡಳಿತವನ್ನ ತಮ್ಮ ತೆಗೆದುಕೊಂಡು ಹಂತ ಹಂತವಾಗಿ ಭಾರತವನ್ನ ಸಂಪೂರ್ಣವಾಗಿ ಏನ್ ಮಾಡ್ತಾರೆ, ತಮ್ಮ ಕೇಂದ್ರೀಕರಣ ಮಾಡ್ಕೊಳ್ತಾರೆ. ಹೀಗೆ ಕೇಂದ್ರೀಕರಣ ಮಾಡ್ಕೊಂಡಂತ ಸಂದರ್ಭದಲ್ಲಿ ಅವ್ರಿಗೆ ಆಡಳಿತವನ್ನ ನಡೆಸಲಿಕ್ಕೆ ಕೆಲವು ಹುದ್ದೆಗಳ ಅವಶ್ಯಕತೆ ಇರುತ್ತೆ, ಕೆಲವು ನೌಕರರ ಅವಶ್ಯಕತೆ ಇರುತ್ತೆ. ಇಂಥ ನೌಕರರನ್ನ, ಇಂಥ ಉನ್ನತ ಹುದ್ದೆಗಳಿಗೆ ಸ್ಪರ್ಧಿಗಳನ್ನ ಆಯ್ಕೆ ಮಾಡ್ಲಿಕ್ಕೆ ಅವರು ಒಂದು ಹೊಸ ಪರೀಕ್ಷಾ ಕ್ರಮವನ್ನ, ಒಂದು ಹೊಸ ನೌಕರ ಕ್ರಮವನ್ನ ಜಾರಿಗೆ ತರ್ತಾರೆ. ಸೊ ಅದೇ ನಾಗರಿಕ ಸೇವೆಗಳು. ಯಾವ ರೀತಿ ಇವರು ಸರ್ಕಾರದ ಹುದ್ದೆಗಳಿಗೆ ಅಭ್ಯರ್ಥಿಗಳನ್ನ ನೇಮಕ ಮಾಡ್ತಿದ್ರು, ನಾಗರಿಕ ಸೇವೆಗಳು, ನಾಗರಿಕ ಸೇವೆಗಳು. ಪ್ರಿಯ ವಿದ್ಯಾರ್ಥಿಗಳೇ, ಬ್ರಿಟಿಷರು ಈ ಲಾರ್ಡ್ ಕಾರ್ನ್ವಾಲಿಸ್ ಏನ್ ಮಾಡ್ತಾರೆ, ಈ ನಾಗರಿಕ ಸೇವೆಗಳನ್ನ ಭಾರತದಲ್ಲಿ ಜಾರಿಗೆ ತರ್ತಾರೆ. ಲಾರ್ಡ್ ಕಾರ್ನ್ವಾಲಿಸ್ ಎಕ್ಸಾಂಪಲ್ ಕೇಳಬಹುದು. ನಾಗರಿಕ ಸೇವೆಗಳನ್ನ ಭಾರತದಲ್ಲಿ ಜಾರಿಗೆ ತಂದವರು ಯಾರು ಅಂದ್ರೆ ಲಾರ್ಡ್ ಕಾರ್ನ್ವಾಲಿಸರು. ಈ ನಾಗರಿಕ ಸೇವೆಗಳನ್ನ ಭಾರತದಲ್ಲಿ ಈ ಸರ್ಕಾರದ ಹುದ್ದೆಗಳಿಗೆ ಸೇರುವಂತವ್ರಿಗೆ ಈ ನಾಗರಿಕ ಸೇವೆಗಳನ್ನ ಲಾರ್ಡ್ ಕಾರ್ನ್ವಾಲಿಸ್ ಅವರು ಭಾರತದಲ್ಲಿ ಜಾರಿಗೆ ತರ್ತಾರೆ. ಪ್ರಿಯ ವಿದ್ಯಾರ್ಥಿಗಳೇ, ಈಗಾಗಲೇ ಗೊತ್ತಿದೆ, ಈಸ್ಟ್ ಇಂಡಿಯಾ ಕಂಪನಿಯು ವ್ಯಾಪಾರವನ್ನ ನಡೆಸಲಿಕ್ಕೆ ಕೆಲವು ನೌಕರರಿಗೆ ಅವಕಾಶವನ್ನ ಮಾಡಿಕೊಡುತ್ತೆ. ಇಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ತನ್ನ ವ್ಯಾಪಾರವನ್ನ ನಡೆಸ್ಕೊಳ್ಳಿಕ್ಕೆ ಕೆಲವು ನೌಕರರಿಗೆ ಅವಕಾಶವನ್ನ ಮಾಡಿಕೊಡುತ್ತೆ. ಆ ನೌಕರರು ಖಾಸಗಿಯಾಗಿಯೂ ಕೂಡ ವ್ಯಾಪಾರ ಮಾಡಬಹುದು ಎಂಬ ಒಂದು ಅನುಮತಿಯನ್ನ ಕೂಡ ಕೊಡುತ್ತೆ. ಯಾವ ಈಸ್ಟ್ ಇಂಡಿಯಾ ಕಂಪನಿ. ಈಗ ಅನುಮತಿಯನ್ನ ಪಡ್ಕೊಂಡಂತ ಈ ನೌಕರರು ಖಾಸಗಿಯಾಗಿ ವ್ಯಾಪಾರ ಮಾಡುವುದರ ಮುಖಾಂತರ ಅಪಾರ ಪ್ರಮಾಣದ ಭ್ರಷ್ಟಾಚಾರದಲ್ಲಿ ತೊಡಗ್ತಾರೆ. ಅಪಾರ ಪ್ರಮಾಣದ ಭ್ರಷ್ಟಾಚಾರದಲ್ಲಿ ತೊಡಗ್ತಾರೆ. ಇದನ್ನೆಲ್ಲ ಮನಗಂಡಂತ ಇಂಗ್ಲೆಂಡ್ನ ಸರ್ಕಾರ 1773ರಲ್ಲಿ ರೆಗ್ಯುಲೇಟಿಂಗ್ ಕಾಯ್ದೆಯನ್ನ ಜಾರಿಗೆ ತಂದು ಈ ರೀತಿ ಭ್ರಷ್ಟಾಚಾರವನ್ನು ತಡೆಗಟ್ಟುತ್ತೆ. ರೆಗ್ಯುಲೇಟಿಂಗ್, ಈ ರೆಗ್ಯುಲೇಟಿಂಗ್ ಕಾಯ್ದೆಯನ್ನ ಇಂಗ್ಲೆಂಡ್ ಸರ್ಕಾರ 1773ರಲ್ಲಿ ಜಾರಿಗೆ ತಂದು ಈ ರೀತಿ ಒಂದ್ ರೀತಿ ಭ್ರಷ್ಟಾಚಾರದಿಂದ ಕೂಡಿದಂತ ಈ ಒಂದು ವ್ಯಾಪಾರವನ್ನ ಅಂತಿಮವಾಗಿ ನಿಲ್ಲಿಸುತ್ತೆ. ಕೊನೆಗೆ ಇಂಥ ನಾಗರಿಕ ಸೇವೆಗಳಿಗೆ ಸರ್ಕಾರವೇ ನೇರವಾಗಿ ಅಭ್ಯರ್ಥಿಗಳನ್ನ, ನೌಕರರನ್ನ ಆಯ್ಕೆ ಮಾಡುವಂತ ಸಲುವಾಗಿ ಒಂದು ನಿರ್ಧಾರವನ್ನ ಕೂಡ ಕೈಗೊಳ್ಳುತ್ತೆ. ಅಷ್ಟೇ ಅಲ್ಲದೆ 1800ರಲ್ಲಿ ಈ ನಾಗರಿಕ ಸೇವೆಗೆ ಸೇರ ಬಯಸುವವರಿಗೆ ಶಿಕ್ಷಣವನ್ನ ಕೊಡುವಂತಹ ಸಲುವಾಗಿ ಕ್ರಿಸ್ತಶಕ 1800ರಲ್ಲಿ ಈ ನಾಗರಿಕ ಸೇರ ಬಯಸುವವರಿಗೆ ಶಿಕ್ಷಣವನ್ನ ಕೊಡುವ ಸಲುವಾಗಿ ಕಲ್ಕತ್ತಾದಲ್ಲಿ ಫೋರ್ಟ್ ವಿಲಿಯಂ ಕಾಲೇಜನ್ನ ಸ್ಥಾಪಿಸುತ್ತೆ. ಕ್ರಿಸ್ತಶಕ 1800ರಲ್ಲಿ ಕಲ್ಕತ್ತಾದಲ್ಲಿ ಯಾವ college? Fort William ಕಾಲೇಜನ್ನು ಯಾತಕ್ಕೋಸ್ಕರ ಸ್ಥಾಪಿಸುತ್ತೆ? ಈ ನಾಗರಿಕ ಸೇವೆಗೆ ಸೇರ ಬಯಸುವಂತಹ ಸ್ಪರ್ಧಿಗಳಿಗೆ ಅಥವಾ ಅಭ್ಯರ್ಥಿಗಳಿಗೆ ಶಿಕ್ಷಣವನ್ನ, ಕನಿಷ್ಠ ಶಿಕ್ಷಣವನ್ನ ಕೊಡುವಂತಹ ಸಲುವಾಗಿ ಕ್ರಿಸ್ತಶಕ 1800ರಲ್ಲಿ ಕಲ್ಕತ್ತಾದಲ್ಲಿ ಫೋರ್ಟ್ ವಿಲಿಯಂ ಕಾಲೇಜನ್ನ ಸ್ಥಾಪನೆ ಮಾಡುತ್ತೆ. ಆದ್ರೆ ಈ ಕಾಲೇಜಿಗೆ ಈಸ್ಟ್ ಇಂಡಿಯಾ ಕಂಪನಿಯ ನಿರ್ದೇಶಕರು ಬೆಂಬಲವನ್ನ ಸೂಚಿಸೋದಿಲ್ಲ. ಬೇಡ, ಈ ಶಿಕ್ಷಣ ಪಡೆದವರನ್ನ ನೇಮಕ ಮಾಡ್ಕೊಳ್ಳೋದು ಬೇಡ ಅಂತ ಹೇಳುತ್ತೆ. ಆದ್ರಿಂದ 1800ರಲ್ಲಿ ಸ್ಥಾಪನೆ ಆದಂತ ಕಲ್ಕತ್ತಾದ ಫೋರ್ಟ್ ವಿಲಿಯಂ ಕಾಲೇಜಿಗೆ ಈಸ್ಟ್ ಇಂಡಿಯಾ ಕಂಪನಿಯ ನಿರ್ದೇಶಕರು ಬೆಂಬಲವನ್ನ ಕೊಡದೇ ಇರೋದ್ರಿಂದ ಅಂತಿಮವಾಗಿ ಇಂಥ ನಾಗರಿಕ ಸೇವೆಗಳಿಗೆ ಸೇರ ಬಯಸುವಂತ ಅಭ್ಯರ್ಥಿಗಳನ್ನ ನೇರವಾಗಿ ಈಸ್ಟ್ ಇಂಡಿಯಾ ಕಂಪನಿಯೇ ಏನ್ ಮಾಡ್ತಾ ಹೋಗ್ಬೇಕು, ಆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವಂತ ಪ್ರಕ್ರಿಯೆಯಲ್ಲಿ ತೊಡಗುತ್ತೆ. ಅರ್ಥ ಮಾಡ್ಕೊಳ್ಳಿ, ಈಸ್ಟ್ ಇಂಡಿಯಾ ಕಂಪನಿಯೇ ನೇರವಾಗಿ ಕಾಲೇಜಲ್ಲಿ ಓದಿರೋನ್ನು ಬಿಡ್ತು, ಪರೀಕ್ಷೆಗಳನ್ನು ಬಿಡ್ತು, ಅಂತಿಮವಾಗಿ ಈಸ್ಟ್ ಇಂಡಿಯಾ ಕಂಪನಿ ನೇರವಾಗಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವಂತ ಪದ್ಧತಿಗೆ ಜಾರಿಗೆ ಬಂತು. ಜೊತೆಗೆ ಕ್ರಿಸ್ತಶಕ 1853ರಲ್ಲಿ ಈ ನಿಟ್ಟಿನಲ್ಲಿ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಕೂಡ ನಡೆಸಿತು. 1853ರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ನೌಕರರಿಗೆ ಸೇರ ಬಯಸುವಂತ ನೌಕರರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ನಡೆಸಿ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉನ್ನತ ಅಂಕಗಳಿಂದ ತೇರ್ಗಡೆಯಾಗುವಂತ ವ್ಯಕ್ತಿಗಳನ್ನ ತನ್ನ ಸೇವೆಗೆ, ತನ್ನ ನಾಗರಿಕ ಸೇವೆಗೆ ನಿಯೋಜಿಸಿಕೊಳ್ಳುವಂತಹ ಒಂದು ವ್ಯವಸ್ಥೆ ಬಂತು. ಇದೇ ವ್ಯವಸ್ಥೆಯನ್ನೇ ಈಗ ನಾವು ಮುಂದುವರ್ಸ್ಕೊಂಡ್ ಬಂದಿರೋ. ಬ್ರಿಟಿಷರು ಜಾರಿಗೆ ತಂದಂತಹ, ಲಾರ್ಡ್ ಕಾರ್ನ್ವಾಲಿಸ್ ಅಸ್ತಿತ್ವಕ್ಕೆ ತಂದಂತಹ ಈ ನಾಗರಿಕ ಸೇವೆಗಳ ಪರೀಕ್ಷೆಯನ್ನೇ ಇವತ್ತು ಕೂಡ ನಾವೇನ್ ಮಾಡ್ತಾ ಇದ್ದೀವಿ, ಕೇಂದ್ರದಲ್ಲಿ UPSC ನಡೆಸುತ್ತೆ, ರಾಜ್ಯದಲ್ಲಿ KPSC ನಡೆಸುತ್ತೆ. ಇದು ಬ್ರಿಟಿಷರ ಆಡಳಿತದ ಪರಿಣಾಮವನ್ನ, ಅವ್ರು ಬಿಟ್ಟೋದಂತ ಒಂದು ಸಂಸ್ಕೃತಿಯನ್ನ ನಾವು ಮುಂದುವರ್ಸ್ಕೊಂಡ್.
ಅರ್ಥ ಆಗ್ತಿದೆಯಾ ಪ್ರಿಯ ವಿದ್ಯಾರ್ಥಿಗಳೇ? ಬ್ರಿಟಿಷರ ಆಡಳಿತ ಪರಿಣಾಮ ಇನ್ನೂ ಕೂಡ ನೆಲೆ ಊರಿದೆ. ಅವರು ತಂದಂತ ನಾಗರಿಕ ಸೇವೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಇವತ್ತು ನಾವು ಕೂಡ ಅದೇ ಮಾದರಿಯನ್ನ ಅನುಸರಿಸ್ತಿರೋದನ್ನ ಈ ಸಂದರ್ಭದಲ್ಲಿ ಗಮನಿಸಬಹುದು. ಜೊತೆಗೆ ಇಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೇವಲ ಅವ್ರ ಪ್ರಕಾರ ಏನು, ಬ್ರಿಟಿಷರು ಮಾತ್ರ ಜ್ಞಾನಿಗಳು, ಇಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬ್ರಿಟಿಷರ ತೇರ್ಗಡೆ ಅಂತಾರೆ ಅಂದ್ಬಿಟ್ಟು ಅವರಿಗೆ ಉನ್ನತ ಹುದ್ದೆಗಳನ್ನ ಕೊಟ್ಟು ಭಾರತೀಯರು ಭೌತಿಕವಾಗಿ ಹಿಂದುಳಿದವರು ಅಂದ್ಬಿಟ್ಟು ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಥವಾ ಕಂಪನಿಯ ನೌಕರಿಯಲ್ಲಿ ನಮ್ಮ ಭಾರತೀಯರಿಗೆ ಕೆಳದರ್ಜೆಯ ಗುಮಸ್ತ ಹುದ್ದೆಯನ್ನ ಮತ್ತು ಕಾರಕೂನರ ಹುದ್ದೆಯನ್ನ ಅಥವಾ ಏನ್ ಹೇಳ್ತೇವೆ ಈ ರೀತಿ ಕೆಳದರ್ಜೆಯ ಹುದ್ದೆಗಳನ್ನ ಕೊಟ್ಟು ಭಾರತೀಯರಿಗೆ ಅವಮಾನಿಸುವಂತ ಕೆಲಸವನ್ನ ಕೂಡ ಬ್ರಿಟಿಷರು ಮಾಡ್ತಾರೆ ಪ್ರಿಯ ವಿದ್ಯಾರ್ಥಿಗಳು. ಇವರ ಆಡಳಿತ ವ್ಯವಸ್ಥೆಯನ್ನ ನೋಡೋದಾದ್ರೆ ನಾಗರಿಕ ಸೇವೆಗಳನ್ನ ಲಾರ್ಡ್ ಕಾರ್ನ್ವಾಲಿಸ್ ಜಾರಿಗೆ ತರ್ತಾನೆ. ಜೊತೆ 1800ರಲ್ಲಿ ಕೋಲ್ಕತ್ತಾದಲ್ಲಿ ಫೋರ್ಟ್ ವಿಲಿಯಂ ಕಾಲೇಜನ್ನ ಸ್ಥಾಪನೆ ಮಾಡಿ ನಾಗರಿಕ ಸೇವೆಗೆ ಸೇರು ಬಯಸುವಂತವ್ರಿಗೆ ಅಲ್ಲಿ ಶಿಕ್ಷಣವನ್ನ ಕೊಡುವಂತ ಪದ್ಧತಿಯನ್ನು ಕೂಡ ಜಾರಿಗೆ ತರ್ತಾರೆ. ಆದ್ರೆ ಅದು ಸರಿ ಇಲ್ಲ ಅಂದ್ಬಿಟ್ಟು 1853ರಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮುಖಾಂತರ ನೇರವಾಗಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ ಬ್ರಿಟಿಷರ ಕಂಪನಿಯಲ್ಲಿ ಕೆಲಸವನ್ನ ಮಾಡಲಿಕ್ಕೆ. ಅದೇ ರೀತಿ ಜೊತೆಗೆ ಭಾರತೀಯರು ಅಷ್ಟು ಬೌದ್ಧಿಕವಾಗಿ ಬುದ್ಧಿವಂತರಲ್ಲ ಅಂದ್ಬಿಟ್ಟು ಅವರಿಗೆ ಕಂಪನಿಯ ಕೆಳದರ್ಜೆಯ ಹುದ್ದೆಯನ್ನ ಕೊಟ್ಟು ಕಂಪನಿಯ ಉನ್ನತಾಧಿಕಾರಿಗಳ ಹುದ್ದೆಯನ್ನ ಬ್ರಿಟಿಷ್ ಸರ್ಕಾರ ಯಾರಿಗೆ ನೀಡ್ತಿತ್ತು? ಬ್ರಿಟಿಷರಿಗೆ ನೀಡ್ತಾ ಇತ್ತು. ಇದು ಬ್ರಿಟಿಷರ ಕಾಲದ ನಾಗರಿಕ ವ್ಯವಸ್ಥೆ. ನಂತರ ಬ್ರಿಟಿಷರ ಕಾಲದ ನ್ಯಾಯಾಂಗ ವ್ಯವಸ್ಥೆ ಯಾವ ರೀತಿ ಇತ್ತು? ಆಡಳಿತ ವ್ಯವಸ್ಥೆ ನೋಡಿದ್ರೆ ಗೊತ್ತಾಗುತ್ತೆ ನಮ್ಗೆ ಅವರ ನ್ಯಾಯಾಂಗ ವ್ಯವಸ್ಥೆ ಯಾವ ರೀತಿ ಇತ್ತು. ಬ್ರಿಟಿಷರ ಕಾಲದ ನ್ಯಾಯಾಂಗ ವ್ಯವಸ್ಥೆ, ಬ್ರಿಟಿಷರ ಕಾಲದ ನ್ಯಾಯಾಂಗ ವ್ಯವಸ್ಥೆ. ಬ್ರಿಟಿಷರ ಆಡಳಿತದ ಪರಿಣಾಮದ ಎರಡನೇ ಪರಿಣಾಮವಾಗಿ ನಾವು ನ್ಯಾಯಾಂಗ ವ್ಯವಸ್ಥೆಯನ್ನು ನೋಡಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಇಂಥ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಬ್ರಿಟಿಷರು ಕ್ರಿಸ್ತಶಕ 1765ರ ತರುವಾಯ, ಬಾಕ್ಸರ್ ಕದನದ ತರುವಾಯ ಇಡೀ ಬಂಗಾಳವನ್ನ ತಮ್ಮ ವಶಕ್ಕೆ ತೆಗೆದುಕೊಂಡಂತ ಬ್ರಿಟಿಷರು ಏನ್ ಮಾಡ್ತಾರೆ, ಬಂಗಾಳದಲ್ಲಿ ದ್ವಿಮುಖ ಸರ್ಕಾರವನ್ನ ಜಾರಿಗೆ ತರ್ತಾರೆ ಅಥವಾ ದ್ವಿ ಸರ್ಕಾರವನ್ನ ಅಥವಾ ದ್ವಿಮುಖ ಸರ್ಕಾರವನ್ನ ಜಾರಿಗೆ ತರ್ತಾರೆ. ಈ ದ್ವಿಮುಖ ಸರ್ಕಾರದಲ್ಲಿ ಬ್ರಿಟಿಷರು ಏನ್ ಮಾಡ್ತಾರೆ ಅಂದ್ರೆ ಕಂದಾಯವನ್ನ ವಸೂಲಿ ಮಾಡುವಂತಹ, ಅರ್ಥ ಮಾಡ್ಕೊಳ್ಳಿ, ದ್ವಿಮುಖ ಸರ್ಕಾರ ಅಂದ್ರೆ ಎರಡು ಬಗೆಯ ಸರ್ಕಾರ, ಒಂದು ಬಗೆ ಬ್ರಿಟಿಷರು, ಮತ್ತೊಂದು ಭಾರತೀಯ ಅಧಿಕಾರಿಗಳು ಅಥವಾ ನಿಜಾಮನ ಸರ್ಕಾರ ಅಂತಲೂ ಕೂಡ ಅದನ್ನ ಕರೀತಾರೆ, ನವಾಬ ಅಥವಾ ನಿಜಾಮನ ಸರ್ಕಾರ ಅಂತಲೂ ಕೂಡ ಕರೀತಾರೆ ಅದನ್ನ. ಇಂಥ ದ್ವಿಮುಖ ಸರ್ಕಾರದಲ್ಲಿ ಬ್ರಿಟಿಷರು ಏನ್ ಮಾಡಿದ್ರು, ಬಂಗಾಳ ಮತ್ತಿತರ ಸಂಸ್ಥಾನಗಳಲ್ಲಿ ಕಂದಾಯವನ್ನ ವಸೂಲಿ ಮಾಡುವಂತ, ಆಡಳಿತದ ಮೇಲ್ವಿಚಾರಣೆ ಮಾಡುವಂತ ಎಲ್ಲ ಅಧಿಕಾರವನ್ನ ಭಾರತೀಯ ಅಧಿಕಾರಿಗಳಿಗೆ ವಹಿಸಿದ್ರು. ಅರ್ಥ ಮಾಡ್ಕೊಳ್ಳಿ, ಕಂದಾಯವನ್ನ ದ್ವಿಮುಖ ಸರ್ಕಾರದ ಬಂಗಾಳದಲ್ಲಿ ಕ್ರಿಸ್ತಶಕ 1765ರಲ್ಲಿ ಜಾರಿಗೆ ಬಂದಂತ ಈ ದ್ವಿಮುಖ ಸರ್ಕಾರದಲ್ಲಿ ಕಂದಾಯವನ್ನ ವಸೂಲಿ ಮಾಡುವಂತಹ, ಆಡಳಿತವನ್ನ ನೋಡ್ಕೊಳ್ಳುವಂತಹ, ನ್ಯಾಯಾಂಗ ವ್ಯವಸ್ಥೆಯನ್ನ ನೋಡ್ಕೊಳ್ಳುವಂತಹ ಕಾರ್ಯವನ್ನ ಭಾರತೀಯ ಅಧಿಕಾರಿಗಳಿಗೆ ನೀಡಿದ್ರೆ, ಆ ಕಂದಾಯವನ್ನ ಖರ್ಚು ಮಾಡುವಂತಹ ಅರ್ಥ ಮಾಡ್ಕೊಳ್ಳಿ, ವಸೂಲಿ ಮಾಡೋದು ಭಾರತೀಯರು. ಆ ಕಂದಾಯದ ಹಣವನ್ನ, ಕಂದಾಯದಿಂದ ವಸೂಲಾದಂತಹ ಆದಾಯವನ್ನ ಖರ್ಚು ಮಾಡುವ, ಅದರ ಮೇಲುಸ್ತುವಾರಿ ಮಾಡುವಂತ ಅಧಿಕಾರವನ್ನ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ತನ್ನ ಬಳಿಯೇ ಇಟ್ಕೊಳ್ತು. ನೋಡಿ, ಹಣವನ್ನ ಕಷ್ಟಪಟ್ಟು ಭಾರತೀಯರು ವಸೂಲು ಮಾಡೋದು, ಆದ್ರೆ ಅದನ್ನ ಖರ್ಚು ಮಾಡೋದು ಯಾರೋ? ಬ್ರಿಟಿಷರು. British company, East India company ಖರ್ಚು ಮಾಡುವಂತಹ ಅದರ ಒಂದು ಆಡಳಿತ ನಿರ್ವಹಣೆಯನ್ನ ನೋಡ್ಕೊಳ್ಳುವಂತ ಅಧಿಕಾರವನ್ನ ತನ್ನಲ್ಲಿ ಇಟ್ಕೊಳ್ತು ಪ್ರಿಯ ವಿದ್ಯಾರ್ಥಿಗಳೇ. ಅದ್ರ ಜೊತೆಗೆ ಈ ಬಂಗಾಳದಲ್ಲಿ ಹೆಚ್ಚುವರಿ ಕೇಂದ್ರೀಕೃತ ನ್ಯಾಯಾಲಯಗಳನ್ನ ಸ್ಥಾಪನೆ ಮಾಡ್ತು. ಕೇಂದ್ರೀಕೃತ ನ್ಯಾಯಾಲಯಗಳನ್ನ ಕೂಡ ಸ್ಥಾಪನೆ ಮಾಡ್ತಾ ಬಂತು. 1765ರ ತರುವಾಯ ಬಂಗಾಳದಲ್ಲಿ ದ್ವಿಮುಖ ಸರ್ಕಾರವನ್ನ ಜಾರಿಗೆ ತಂದು ಕಂದಾಯದ ಆಡಳಿತವನ್ನ ತಾವಿಟ್ಕೊಂಡು ನ್ಯಾಯಾಂಗ ಮತ್ತಿತರ ಆಡಳಿತವನ್ನ ಬ್ರಿಟಿಷ್ ಅಧಿಕಾರಿಗಳಿಗೆ, ಭಾರತೀಯ ಅಧಿಕಾರಿಗಳಿಗೆ ಕೊಡ್ತು. ಕಂದಾಯದಿಂದ ಸಂಗ್ರಹಣೆ ಆದಂತ ಹಣವನ್ನ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಖರ್ಚು ಮಾಡುವಂತ ಅಧಿಕಾರವನ್ನ ಪಡೀತು. ಆದ್ರೆ ಭಾರತೀಯ ಅಧಿಕಾರಿಗಳಿಗೆ ಅಥವಾ ನಿಜಾಮನ ಅಧಿಕಾರಕ್ಕೆ ಯಾವುದೇ ರೀತಿಯ ಈ ರೀತಿ ಕಂದಾಯದ ಅಧಿಕಾರ ಸಿಕ್ಕಿಲ್ಲ. ಅಷ್ಟೇ ಅಲ್ಲದೆ ಬಂಗಾಳದಲ್ಲಿ ಕೆಲವು ಕೇಂದ್ರೀಕೃತ ನ್ಯಾಯಾಲಯಗಳನ್ನ ಕೂಡ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಮಾಡ್ತು. ಕ್ರಿಸ್ತಶಕ 1772ರಲ್ಲಿ ಭಾರತಕ್ಕೆ ಗವರ್ನರ್ ಜನರಲ್ ಆಗಿ ಬಂದಂತ ವಾರನ್ ಹೇಸ್ಟಿಂಗ್ಸ್ ಅವನ ಪ್ರಕಾರ ಕೆಲವೊಂದು ಹೊಸ ಯೋಜನೆಗಳನ್ನ ಜಾರಿಗೆ ತಂದು ಪ್ರತಿ ಜಿಲ್ಲೆಯಲ್ಲಿ ಈ ಎರಡು ನ್ಯಾಯಾಲಯಗಳು ಅಥವಾ ಎರಡು ಕೋರ್ಟ್ಗಳು ಅಥವಾ ನ್ಯಾಯಾಲಯಗಳು ಇರಬೇಕು ಎಂಬ ಒಂದು ಕಾನೂನನ್ನು ಜಾರಿಗೆ ತರ್ತಾನೆ. ಕ್ರಿಸ್ತಶಕ 1772ರಲ್ಲಿ ಭಾರತಕ್ಕೆ ಗವರ್ನರ್ ಜನರಲ್ ಆಗಿ ಬಂದಂತ ವಾರನ್ ಹೇಸ್ಟಿಂಗ್ಸ್ ಏನ್ ಮಾಡ್ತಾನೆ, ಪ್ರತಿ ಜಿಲ್ಲೆಯಲ್ಲೂ ಎರಡು ಬಗೆಯ ನ್ಯಾಯಾಲಯಗಳು ಇರಬೇಕು ಅಂತ ಪ್ರತಿಪಾದಿಸ್ತಾನೆ. ಕ್ರಿಸ್ತಶಕ 1772ರಲ್ಲಿ ಭಾರತಕ್ಕೆ ಗವರ್ನರ್ ಜನರಲ್ ಆಗಿ ಬಂದಂತ ಇವನು ಯಾರು, ವಾರನ್ ಹೇಸ್ಟಿಂಗ್ಸ್ ಎರಡು ಬಗೆಯ ನ್ಯಾಯಾಲಯಗಳನ್ನ ಪ್ರತಿಪಾದಿಸ್ತಾನೆ. ಅದರಲ್ಲೊಂದು ದಿವಾನಿ ಅದಾಲತ್ ಎಂಬ ನಾಗರಿಕ ನ್ಯಾಯಾಲಯ, ಫೌಜ್ದಾರಿ ಅದಾಲತ್ ಎಂಬ ಅಪರಾಧದ ನ್ಯಾಯಾಲಯಗಳನ್ನ, ಎರಡು ರೀತಿ ನ್ಯಾಯಾಲಯಗಳನ್ನ ಸ್ಥಾಪನೆ ಮಾಡ್ತಾನೆ. ಒಂದು ದಿವಾನಿ ಅದಾಲತ್, ಇನ್ನೊಂದು ಫೌಜ್ದಾರಿ ಅದಾಲತ್. ಫೌಜದಾರಿ ಅದಾಲತ್. ಇಲ್ಲಿ ದಿವಾನಿ ಅದಾಲತ್ ಅಂದ್ರೆ ನಾಗರಿಕ ನ್ಯಾಯಾಲಯಗಳು ಅಂತ, ಫೌಜ್ದಾರಿ ಅದಾಲತ್ ಅಂದ್ರೆ ಅಪರಾಧದ ನ್ಯಾಯಾಲಯಗಳು. ನೋಡಿ, ಕ್ರಿಸ್ತಶಕ 1772ರಲ್ಲಿ ಭಾರತಕ್ಕೆ ಗವರ್ನರ್ ಜನರಲ್ ಆಗಿ ಬಂದಂತ ವಾರನ್ ಹೇಸ್ಟಿಂಗ್ಸ್ ಎರಡು ರೀತಿಯ, ಪ್ರತಿ ಜಿಲ್ಲೆಯಲ್ಲೂ ಎರಡು ರೀತಿಯ ನ್ಯಾಯಾಲಯಗಳ ಸ್ಥಾಪನೆಗೆ ಒಂದು ಅವಕಾಶವನ್ನ ಮಾಡಿಕೊಡ್ತಾನೆ. ಅವನ ಪ್ರಕಾರ ಎರಡು ರೀತಿಯ ನ್ಯಾಯಾಲಯಗಳು ಸ್ಥಾಪನೆ ಆಗ್ತವೆ, ಒಂದು ದಿವಾನಿ ಅದಾಲತ್, ಮತ್ತೊಂದು ಫೌಜ್ದಾರಿ ಅದಾಲತ್. ಇಲ್ಲಿ ದಿವಾನಿ ಅದಾಲತ್ ಅಂದ್ರೆ ನಾಗರಿಕ ನ್ಯಾಯಾಲಯಗಳು, ಅದೇ ರೀತಿ ಫೌಜ್ದಾರಿ ಅದಾಲತ್ ಅಂದ್ರೆ ಎಂತ ನ್ಯಾಯಾಲಯಗಳು? ಅಪರಾಧದ ನ್ಯಾಯಾಲಯಗಳು. ಇಲ್ಲಿ ಈ ಒಂದು ನ್ಯಾಯಾಲಯಗಳಲ್ಲಿ ನ್ಯಾಯ ದಾನ ಮಾಡುವಂತ ಸಂದರ್ಭಗಳಲ್ಲಿ ಹಿಂದೂಗಳಿಗೆ ಅವರ ಧರ್ಮಶಾಸ್ತ್ರದ ಪ್ರಕಾರ ನ್ಯಾಯದಾನವನ್ನ ಮಾಡ್ತಾ ಇದ್ರು, ಮುಸ್ಲಿಮರಿಗೆ ಇಸ್ಲಾಂ ಶರೀಯತ್ಗಳ ಪ್ರಕಾರ, ಇಸ್ಲಾಮಿನ ಕಾನೂನಿನ ಪ್ರಕಾರ ಏನನ್ನ ಮಾಡ್ತಾ ಇದ್ರು, ನ್ಯಾಯದಾನ ಮಾಡುವಂತ ಒಂದು ಪದ್ಧತಿಯನ್ನ ಕೂಡ ಜಾರಿಗೆ ತಂದಿದ್ರು. ಜೊತೆಗೆ ಅಪರಾಧಗಳನ್ನ ತನಿಖೆ ಮಾಡುವಂತಹ ಸಂದರ್ಭದಲ್ಲಿ ಇಸ್ಲಾಮಿನ ಶರೀಯತ್ಗಳ ಕಾನೂನು ನಡೆ, ಅದು ಹಿಂದೂ ಆಗಿರಲಿ ಮುಸಲ್ಮಾನನಾಗಿರಲಿ, ಅಪರಾಧಗಳನ್ನ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಇಸ್ಲಾಮಿನ ಶರೀಯತ್ನ ಪ್ರಕಾರ, ಇಸ್ಲಾಮಿನ ಕಾನೂನಿನ ಪ್ರಕಾರನೇ ಅವರು ಅಪರಾಧಗಳ ತನಿಖೆಯನ್ನ ಮಾಡ್ತಾ ಇದ್ರು. ಪ್ರಿಯ ವಿದ್ಯಾರ್ಥಿಗಳೇ, ಅರ್ಥ ಮಾಡ್ಕೊಳ್ಳಿ, ಬ್ರಿಟಿಷರು ತಮ್ಮ ನ್ಯಾಯಾಲಯಗಳಲ್ಲಿ ಹಿಂದೂಗಳಿಗೆ ಹಿಂದೂಗಳ ಧರ್ಮಶಾಸ್ತ್ರದ ಪ್ರಕಾರ ನ್ಯಾಯ ತೀರ್ಪನ್ನ ಕೊಟ್ರೆ, ಮುಸಲ್ಮಾನರಿಗೆ ಅವರ ಇಸ್ಲಾಂನ ಶರೀಯತ್ಗಳ ಪ್ರಕಾರ ನ್ಯಾಯ ತೀರ್ಮಾನವನ್ನ ಕೊಡ್ತಾ ಇದ್ರು. ಆದ್ರೆ ವಿಶೇಷವಾಗಿ ಅಪರಾಧದ ಒಂದು ವಿಚಾರಣೆಯನ್ನ ಮಾಡುವಂತ ಸಂದರ್ಭದಲ್ಲಿ ಇಸ್ಲಾಮಿನ ಶರೀಯತ್ ಕಾನೂನುಗಳ ಪ್ರಕಾರನೇ ಅವರು ವಿಚಾರಣೆ ನಡೆಸುವಂತ ಪದ್ಧತಿಯನ್ನ ಜಾರಿಗೆ ತಂದಿದ್ರು. ಪ್ರಿಯ ವಿದ್ಯಾರ್ಥಿಗಳೇ, ಕ್ರಮೇಣ ಬ್ರಿಟಿಷರು ಕೆಲವು ಬ್ರಿಟಿಷ್ ಕಾನೂನುಗಳನ್ನು ಕೂಡ ಭಾರತದಲ್ಲಿ ಜಾರಿಗೆ ತರ್ತಾರೆ. ಈ ನಾಗರಿಕ ನ್ಯಾಯಾಲಯಗಳು ಯುರೋಪಿನ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು. ನೋಡಿ, ಈ ದಿವಾನಿ ಅದಾಲತ್ ಏನಿದ್ದು ಇವು ಯುರೋಪಿನ ಒಬ್ಬ ಜಿಲ್ಲಾಧಿಕಾರಿಯ ಅಧ್ಯಕ್ಷತೆಯಲ್ಲಿ, ಯುರೋಪ್ ಅಂದ್ರೆ ಬ್ರಿಟಿಷರ ಒಬ್ಬ ಅಧಿಕಾರಿ ಅಂತ, ಬ್ರಿಟಿಷರ ಒಬ್ಬ ಜಿಲ್ಲಾಧಿಕಾರಿಯ ನೇತೃತ್ವದಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇತ್ತು. ಆ ಅಪರಾಧ ನ್ಯಾಯಾಲಯಗಳು ಮುಸ್ಲಿಂನ ಅಥವಾ ಇಸ್ಲಾಂ ಧರ್ಮದ ಕಾಜಿಗಳ ಅಧೀನದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು. ಅಪರಾಧ ನ್ಯಾಯಾಲಯಗಳನ್ನ ಮುಸ್ಲಿಮರ ಕಾಜಿಗಳ ಅಧೀನದಲ್ಲಿ ನ್ಯಾಯ ತೀರ್ಮಾನವನ್ನ ಮಾಡ್ತಾ ಇದ್ರೆ, ನಾಗರಿಕ ನ್ಯಾಯಾಲಯಗಳು ಏನಿವೆ, ದಿವಾನಿ ನ್ಯಾಯಾಲಯಗಳಿವೆ ಏನಿವೆ, ಇವು ಯುರೋಪಿನ ಜಿಲ್ಲಾಧಿಕಾರಿಯ ಒಂದು ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಾನೆ ಈ ಸಂದರ್ಭದಲ್ಲಿ ನಾವು ಗಮನಿಸಬಹುದಾಗಿದೆ. ಪ್ರಿಯ ವಿದ್ಯಾರ್ಥಿಗಳೇ, ಇಷ್ಟು ಬ್ರಿಟಿಷರ ನ್ಯಾಯಾಂಗ ವ್ಯವಸ್ಥೆ. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಎರಡು ರೀತಿಯ ಕಾನೂನುಗಳನ್ನ ವಾರನ್ ಹೇಸ್ಟಿಂಗ್ಸ್ ಜಾರಿಗೆ ತರ್ತಾನೆ. ಒಂದು ದಿವಾನಿ ಅದಾಲತ್, ಮತ್ತೊಂದು ಫೌಜ್ದಾರಿ ಅದಾಲತ್. ದಿವಾನಿ ಅದಾಲತ್ರಲ್ಲಿ ನಾಗರಿಕ ನ್ಯಾಯಾಲಯಗಳು, ಫೌಜ್ದಾರಿ ಅದಾಲತ್ತಲ್ಲಿ ಅಪರಾಧ ನ್ಯಾಯಾಲಯಗಳು. ಈ ನ್ಯಾಯಾಲಯಗಳಲ್ಲಿ ಹಿಂದೂಗಳಿಗೆ ಹಿಂದೂ ಧರ್ಮದ ಪ್ರಕಾರ, ಮುಸ್ಲಿಮರಿಗೆ ಮುಸ್ಲಿಂ ಶರೀಯತ್ಗಳ ಪ್ರಕಾರ ನ್ಯಾಯ ತೀರ್ಮಾನವನ್ನು ಕೊಡ್ತಾ ಇದ್ರು. ಕೆಲವು ಬ್ರಿಟಿಷರ ಕಾನೂನುಗಳು ಕೂಡ ಇಲ್ಲಿ ಅನ್ವಯ ಆಗ್ತಾ ಇತ್ತು. ಈ ನಾಗರಿಕ ನ್ಯಾಯಾಲಯಗಳು ಯುರೋಪಿನ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ಕಾರ್ಯನಿರ್ವಹಿಸಿದ್ರೆ, ಫೌಜ್ದಾರಿ ನ್ಯಾಯಾಲಯಗಳು ಇಸ್ಲಾಂ ಕಾಜಿಯರ ನೇತೃತ್ವದಲ್ಲಿ ಕಾರ್ಯನಿರ್ವಹಿಸೋದನ್ನ ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳು. ಸೊ ಮುಂದಿನ ಆಡಳಿತ ವ್ಯವಸ್ಥೆ ಪೊಲೀಸ್ ವ್ಯವಸ್ಥೆ. ಬ್ರಿಟಿಷ್ ಆಳ್ವಿಕೆಯ ಕಾಲದಲ್ಲಿ ಪೊಲೀಸ್ ವ್ಯವಸ್ಥೆ ಯಾವ ರೀತಿ? ಪೊಲೀಸ್ ವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ. ಬ್ರಿಟಿಷ್ ಸರ್ಕಾರ ಅಥವಾ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಒಂದು ಸುವ್ಯವಸ್ಥಿತವಾದಂತಹ ಪೊಲೀಸ್ ವ್ಯವಸ್ಥೆಯನ್ನ ಭಾರತ ದೇಶದಲ್ಲಿ ಜಾರಿಗೆ ತಂದಿತ್ತು. ಬ್ರಿಟಿಷರು ಭಾರತದ ಆಂತರಿಕ ಒಂದು ವ್ಯವಸ್ಥೆಯಲ್ಲಿ ಶಾಂತಿಯನ್ನ ಅಥವಾ ಸುಭದ್ರತೆಯನ್ನ ಕಾಪಾಡುವಂತ ನಿಟ್ಟಿನಲ್ಲಿ ಪೊಲೀಸ್ ವ್ಯವಸ್ಥೆಯನ್ನ ಜಾರಿಗೆ ತಂದಿದ್ರು. ಅದೇ ರೀತಿ ಲಾರ್ಡ್ ಕಾರ್ನ್ವಾಲಿಸ್ ಏನ್ ಮಾಡ್ತಾನೆ, ಭಾರತದಲ್ಲಿ ಪೊಲೀಸ್ ಒಂದು ಹೊಸ ವ್ಯವಸ್ಥೆಯನ್ನ ಜಾರಿಗೆ ತರ್ತಾನೆ. ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ SP ಎಂಬ ಒಂದು ಹುದ್ದೆಯನ್ನು ಸೃಷ್ಟಿಸುವಂತ ಕೆಲಸವನ್ನು ಮಾಡ್ತಾನೆ. ಲಾರ್ಡ್ ಕಾರ್ನ್ವಾಲಿಸ್ ಭಾರತದಲ್ಲಿ ಪೊಲೀಸ್ ವ್ಯವಸ್ಥೆಗೆ ಒಂದು ತಳಪಾಯವನ್ನು ಹಾಕಿದಂತಹ ವ್ಯಕ್ತಿ. ಈತ ಭಾರತ ದೇಶದಲ್ಲಿ ಒಂದು ಸುವ್ಯವಸ್ಥಿತವಾದಂತಹ ಪೊಲೀಸ್ ವಿಭಾಗವನ್ನ ಸ್ಥಾಪನೆ ಮಾಡ್ತಾನೆ. ಇವನು ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಎಂಬ ಒಂದು ಹೊಸ ಹುದ್ದೆಯನ್ನ ಸೃಷ್ಟಿಸ್ತಾನೆ. ಅಷ್ಟೇ ಅಲ್ಲದೆ ಕ್ರಿಸ್ತಶಕ 1793ರಲ್ಲಿ ಪ್ರತಿ ಒಂದು ಜಿಲ್ಲೆಯನ್ನ ಠಾಣೆಯಾಗಿ ಪರಿವರ್ತಿಸ್ತಾನೆ. ಪ್ರತಿಯೊಂದು ಜಿಲ್ಲೆಯನ್ನ ಠಾಣೆಯಾಗಿ ಪರಿವರ್ತಿಸಿ ಠಾಣೆಯಲ್ಲಿ ಕೊತ್ವಾಲ ಕೊತ್ವಾಲ ಎಂಬ ಅಧಿಕಾರಿಯನ್ನ ನೇಮಿಸ್ತಾನೆ. ಪ್ರತಿ ಹಳ್ಳಿಯಲ್ಲಿ ನೋಡಿ, ಪ್ರತಿ ಹಳ್ಳಿಯಲ್ಲೂ ಕೂಡ ಚೌಕಿದಾರ ಎಂಬ ಪೊಲೀಸ್ ಅಧಿಕಾರಿಯನ್ನ ಕೂಡ ನೇಮಕ ಮಾಡ್ತಾನೆ. ನೋಡಿ, ಪ್ರತಿ ಜಿಲ್ಲೆಯನ್ನ ಠಾಣೆಯಾಗಿ ಪರಿವರ್ತಿಸ್ತಾನೆ. ಪ್ರತಿ ಠಾಣೆಯಲ್ಲಿ ಒಬ್ಬ ಕೊತ್ವಾಲ ಎಂಬ ಅಧಿಕಾರಿ, ಪೊಲೀಸ್ ಅಧಿಕಾರಿಗಳಿದ್ರೆ ಪ್ರತಿ ಹಳ್ಳಿಯಲ್ಲೂ ಕೂಡ ಚೌಕಿದಾರಿ ಎಂಬ ಪೊಲೀಸ್ ಅಧಿಕಾರಿಗಳಿರ್ತಾರೆ. ಇವರು ತಮ್ಮ ಸ್ಥಳೀಯ ಪ್ರದೇಶದ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡುವಂತ ಒಂದು ಜವಾಬ್ದಾರಿಯನ್ನ ಇವರು ಹೊಂದಿರ್ತಾರೆ. ಜೊತೆಗೆ ಈ ಕೊತ್ವಾಲರು ಹಳ್ಳಿಗಳ ಮಟ್ಟದಲ್ಲಿ ಕಳ್ಳತನ, ಅಪರಾಧ, ದರೋಡೆ ನಿಯಂತ್ರಣ, ಗುಂಪು ಘರ್ಷಣೆ ನಿಯಂತ್ರಣ ಮುಂತಾದ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಪ್ರಿಯ ವಿದ್ಯಾರ್ಥಿಗಳೇ, ಇಡೀ ಭಾರತದಲ್ಲಿ ಲಾರ್ಡ್ ಕಾರ್ನ್ವಾಲಿಸ್ ಮೊಟ್ಟ ಮೊದಲ ಬಾರಿಗೆ ಪೊಲೀಸ್ ಒಂದು ವ್ಯವಸ್ಥಿತ ವಿಭಾಗವನ್ನ ಈತ ಸ್ಥಾಪನೆ ಮಾಡ್ತಾನೆ. ಲಾರ್ಡ್ ಕಾರ್ನ್ವಾಲಿಸ್ ಸೂಪರಿಂಟೆಂಡೆಂಟ್ ಎಂಬ ಒಂದು ಹೊಸ ಹುದ್ದೆಯನ್ನು ಸೃಷ್ಟಿ ಮಾಡ್ತಾನೆ. ಕ್ರಿಸ್ತಶಕ 1793ರಲ್ಲಿ ಪ್ರತಿ ಜಿಲ್ಲೆಯನ್ನ ಪೊಲೀಸ್ ಠಾಣೆಯನ್ನಾಗಿ ಪರಿವರ್ತಿಸಿ ಪ್ರತಿ ಠಾಣೆಯಲ್ಲಿ ಒಬ್ಬ ಕೊತ್ವಾಲ ಎಂಬ ಅಧಿಕಾರಿ ಇರ್ತಾನೆ. ಹಳ್ಳಿಗಳ ಮಟ್ಟದಲ್ಲಿ ಚೌಕಿದಾರ ಎಂಬ ಒಬ್ಬ ಪೊಲೀಸ್ ಅಧಿಕಾರಿಗಳಿರ್ತಾರೆ. ಇವರು ಹಳ್ಳಿಗಳ ಮಟ್ಟದಲ್ಲಿ ನಡೆಯುವಂತ ಕಳ್ಳತನ, ದರೋಡೆ ಮತ್ತಿತರ ವಿಷಮ ಕೃತ್ಯಗಳ ಕೆಲಸವನ್ನ ನಿಯಂತ್ರಿಸುವಂತ ಕೆಲಸವನ್ನ ಮಾಡ್ತಾರೆ ಪ್ರಿಯ ವಿದ್ಯಾರ್ಥಿಗಳು. ಅಷ್ಟೇ ಅಲ್ಲದೆ ಕ್ರಿಸ್ತಶಕ 1781ರಲ್ಲಿ ಬ್ರಿಟಿಷ್ ಸರ್ಕಾರ ಮ್ಯಾಜಿಸ್ಟ್ರೇಟ್ಗಳನ್ನ ಕ್ರಿಸ್ತಶಕ 1781ರ ಹಂತದಲ್ಲಿ ಈ ಬ್ರಿಟಿಷ್ ಸರ್ಕಾರ ಏನ್ ಮಾಡುತ್ತೆ, ಈ ಮ್ಯಾಜಿಸ್ಟ್ರೇಟರ್ಗಳ ಅಧೀನಕ್ಕೆ ಈ ಪೊಲೀಸ್ ಇಲಾಖೆ ಹೋಗುತ್ತೆ. ಈ ಪೊಲೀಸರ ಒಂದು ವ್ಯವಸ್ಥೆ ಬ್ರಿಟಿಷ್ ಮ್ಯಾಜಿಸ್ಟ್ರೇಟರ್ ಅಧೀನಕ್ಕೆ ಬರುತ್ತೆ. ಅಲ್ಲಿಂದ ಮುಂದಕ್ಕೆ ಬ್ರಿಟಿಷ್ ಮ್ಯಾಜಿಸ್ಟ್ರೇಟರ್ಗಳು ಏನ್ ಮಾಡ್ತಾರೆ, ಈ ಪೊಲೀಸ್ ಒಂದು ವ್ಯವಸ್ಥೆಯನ್ನ ನಿಯಂತ್ರಿಸುವಂತ ಅಧಿಕಾರವನ್ನ ಪಡ್ಕೊಳ್ತಾರೆ. ಕ್ರಿಸ್ತಶಕ 1861ರಲ್ಲಿ ಪೊಲೀಸ್ ಕಾಯ್ದೆಯನ್ನ ಕೂಡ ಜಾರಿಗೆ ತರ್ತಾರೆ ಬ್ರಿಟಿಷ್ ಸರ್ಕಾರ. ಕ್ರಿಸ್ತಶಕ 1861ರಲ್ಲಿ ಪೊಲೀಸ್ ಕಾಯ್ದೆ, ಯಾವ ಕಾಯ್ದೆ? ಪೊಲೀಸ್ ಕಾಯ್ದೆಯನ್ನ ನೇಮಕ ಜಾರಿಗೆ ತಂದು ಆ ಮುಖಾಂತರವಾಗಿ ಈ ಒಂದು ಪೊಲೀಸ್ ಹುದ್ದೆಗೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೊಳ್ತಾರೆ. ಆದ್ರೆ ಭಾರತೀಯರಿಗೆ ಈ ಪೊಲೀಸ್ ನೌಕರಿಗೆ ಸೇರ್ಲಿಕ್ಕೆ ಅವಕಾಶ ಇರಲಿಲ್ಲ ಪ್ರಿಯ ವಿದ್ಯಾರ್ಥಿಗಳೇ. ಇಲ್ಲಿನ ಎಲ್ಲ ಉನ್ನತ ಹುದ್ದೆಗಳು, ಪೊಲೀಸ್ ಇಲಾಖೆ ಎಲ್ಲ ಉನ್ನತ ಹುದ್ದೆಗಳು ಬ್ರಿಟಿಷರಿಗೆ ಮಾತ್ರ ಸೀಮಿತವಾಗಿತ್ತು. ಭಾರತೀಯ ಯಾವೊಬ್ಬ ವ್ಯಕ್ತಿಯೂ ಕೂಡ, ಯಾವೊಬ್ಬ ನೌಕರನು ಕೂಡ ಈ ಪೊಲೀಸ್ ಹುದ್ದೆಗೆ ಅಥವಾ ಪೊಲೀಸ್ ಒಂದು ವ್ಯವಸ್ಥೆಗೆ ಆತ ಸೇರ್ಕೊಳ್ಳಂಗಿರ್ಲಿಲ್ಲ ಪ್ರಿಯ ವಿದ್ಯಾರ್ಥಿಗಳೇ. ಇಂಥ ಪೊಲೀಸ್ ವ್ಯವಸ್ಥೆಯಲ್ಲಿ ಅತಿ ಹೆಚ್ಚಿನ ತಾರತಮ್ಯವನ್ನ ಬ್ರಿಟಿಷರು ಮಾಡ್ತಾ ಇದ್ರು. ಇನ್ನು ಮುಂದಿನ ವ್ಯವಸ್ಥೆ ಸೈನಿಕ ವ್ಯವಸ್ಥೆ. ಸೈನ್ಯ ವ್ಯವಸ್ಥೆ. ಸೈನಿಕ ವ್ಯವಸ್ಥೆ ಯಾವ ರೀತಿ ಇತ್ತು? ಬ್ರಿಟಿಷರ ಸೈನ್ಯ ವ್ಯವಸ್ಥೆ. ಸೈನ್ಯ ವ್ಯವಸ್ಥೆ. ಸೈನ್ಯ ವ್ಯವಸ್ಥೆ. ಪ್ರಿಯ ವಿದ್ಯಾರ್ಥಿಗಳೇ, ಭಾರತದಲ್ಲಿ ಬ್ರಿಟಿಷರ ಪ್ರಭುತ್ವ ಸ್ಥಾಪನೆ ಆಗ್ಲಿಕ್ಕೆ ಇದ್ದಂತ ಒಂದೇ ಒಂದು ಬಲ ಯಾವ ಬಲ? ಸೈನಿಕ ಬಲ. ಈ ಸೈನಿಕ ಬಲದಿಂದಲೇ ಬ್ರಿಟಿಷರು ಭಾರತದಲ್ಲಿ ತಮ್ಮ ಪ್ರಭುತ್ವವನ್ನ ವಿಸ್ತರಣೆ ಮಾಡಿದ್ದನ್ನ ಈ ಸಂದರ್ಭದಲ್ಲಿ ನಾವು ಸ್ಮರಿಸಬಹುದಾಗಿದೆ.
ಭಾರತದಲ್ಲಿ ಸ್ಥಳೀಯ ಅರಸರನ್ನ ಸೋಲಿಸುವಂತಹ ಮತ್ತು ಬ್ರಿಟಿಷ ಪರಮವೈರಿಗಳಾಗಿದ್ದಂತಹ ಫ್ರೆಂಚರನ್ನ, ಡಚ್ಚರನ್ನ ಸೋಲಿಸುವಂತಹ ಕೆಲಸವನ್ನ ಬ್ರಿಟಿಷರು ತಮ್ಮ ಸೈನ್ಯ ವ್ಯವಸ್ಥೆಯ ಮುಖಾಂತರ ಮಾಡಿದ್ರು. ಈ ಒಂದು ಸೈನ್ಯ ವ್ಯವಸ್ಥೆ ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯ ನೆಲೆ ಹೂಡಲಿಕ್ಕೆ ಪ್ರಮುಖವಾದಂತಹ ಒಂದು ವ್ಯವಸ್ಥೆ ಆಗಿತ್ತು ಪ್ರಿಯ ವಿದ್ಯಾರ್ಥಿಗಳು. ನೋಡಿ, ಈ ಸೈನ್ಯದ ಎಲ್ಲ ಉನ್ನತ ಅಧಿಕಾರಿಗಳು ಬ್ರಿಟಿಷ್ ಅಧಿಕಾರಿಗಳೇ ಆಗ್ತಿದ್ರು. ಆದ್ರೆ ಕೆಳ ಹಂತದ ಒಂದು ಸುಬೇದಾರ್ ಹುದ್ದೆ ಅಂತ ಏನ್ ಕರೀತಾರೆ, ಅದು ಸುಬೇದಾರ್. ಈ ಸುಬೇದಾರ್ ಹುದ್ದೆ ಅಂದ್ರೆ ಕೆಳ ಹಂತದ ಇವರು ಗಾರ್ಡ್ ಏನಿದೆ ಸೈನಿಕರಿದ್ದಾರೆ, ಇಂಥ ಒಂದು ಕೆಳ ಹಂತದ ಹುದ್ದೆ ಭಾರತೀಯರಿಗೆ ಸಿಗ್ತಾ ಇತ್ತು. ಆದ್ರೆ ಸೈನ್ಯದ ಉನ್ನತ ಹುದ್ದೆ ಬ್ರಿಟಿಷ್ ಸರ್ಕಾರದ ಬ್ರಿಟಿಷರಿಗೆ ಮಾತ್ರ ನೀಡ್ತಾ ಇದ್ರು. ಈ ಭಾರತದ ಕೆಲವು ಸೈನಿಕರು ಕೂಲಿ ಆಳುಗಳಾಗಿದ್ರು. ಅವರಿಗೆ ದಿನನಿತ್ಯದ ವೇತನವನ್ನು ಕೊಟ್ಟು ಅವ್ರನ್ನ ಇಟ್ಕೊಂಡಿದ್ರು. ಅವ್ರಿಗೆ ಯಾವುದೇ ರೀತಿಯ ಕಾಯಂ ಹುದ್ದೆಯನ್ನ ಬ್ರಿಟಿಷರು ಈ ಒಂದು ಸೈನಿಕ ವ್ಯವಸ್ಥೆಯಲ್ಲಿ ಮಾಡಿರಲಿಲ್ಲ. ಯಾಕೆಂದ್ರೆ ಈ ಒಂದು ಸೈನ್ಯ ಬಲದ ಆಧಾರದ ಮೇಲೆ ಭಾರತದಲ್ಲಿ ಬ್ರಿಟಿಷರ ಒಂದು ಆಡಳಿತ ನಿಂತಿದ್ದು. ಯಾಕೆಂದ್ರೆ ಇಲ್ಲಿನ ಸ್ಥಳೀಯ ಅರಸರನ್ನ ಸೋಲಿಸಿದ್ದು, ವಿದೇಶಿಯರನ್ನ ಸೋಲಿಸಿದ್ದು ಬ್ರಿಟಿಷರು ಸೈನ್ಯದಿಂದಲೇ. ಆದ್ರಿಂದ ಭಾರತದಲ್ಲಿ ಬ್ರಿಟಿಷರ ಒಂದು ಆಡಳಿತ ಸುಭದ್ರವಾಗಿ ನಿಲ್ಲಲಿಕ್ಕೆ ಅವರ ಸೈನ್ಯ ವ್ಯವಸ್ಥೆ ಪ್ರಮುಖವಾದಂತಹ ಪಾತ್ರವನ್ನು ನಿರ್ವಹಿಸಿತ್ತು ಪ್ರಿಯ ವಿದ್ಯಾರ್ಥಿಗಳೇ. ಸೈನ್ಯದಲ್ಲಿದ್ದಂತ ಎಲ್ಲ ಉನ್ನತ ಹುದ್ದೆಗಳನ್ನ ಬ್ರಿಟಿಷರು ತಮ್ಮ ಬ್ರಿಟಿಷರಿಗೆ ನೀಡಿ ಕೆಳ ಹಂತದ ಸುಬೇದಾರ್ ಅನ್ನೋ ಒಂದು ಕೆಳ ಹಂತದ ಹುದ್ದೆಯನ್ನ ಭಾರತೀಯರಿಗೆ ನೀಡಿದ್ರು. ಇಂಥ ಸೈನಿಕ ವ್ಯವಸ್ಥೆಯಲ್ಲೂ ಕೂಡ ಬ್ರಿಟಿಷರು ತಾರತಮ್ಯದ ವ್ಯವಸ್ಥೆಯನ್ನ ಮಾಡಿದ್ರು. ಭಾರತೀಯರಿಗೆ ಒಂದ್ ರೀತಿ ಇದ್ರೆ ಬ್ರಿಟಿಷರಿಗೆ ಒಂದ್ ರೀತಿಯಾದಂತ ಹುದ್ದೆಗಳನ್ನ ಕೊಡ್ತಾ ಇದ್ರು. ಕೆಲವು ಭಾರತೀಯ ಸೈನಿಕರಿಗೆ ದಿನಗೂಲಿಯನ್ನು ಸೈನಿಕರನ್ನಾಗಿ ಕೂಡ ನೇಮಿಸಿಕೊಂಡಿದ್ರು. ಇಂಥ ಒಂದು ಸೈನಿಕ ವ್ಯವಸ್ಥೆಯ ಮುಖಾಂತರ ಬ್ರಿಟಿಷರು ಭಾರತದಲ್ಲಿ ತಮ್ಮ ಆಡಳಿತ ವ್ಯವಸ್ಥೆಯನ್ನ ಮಾಡ್ತಾ ಇದ್ರು. ಸೊ ಇನ್ನು ಮುಂದಿನ ಮತ್ತೊಂದು ಅಂಶ ಭೂಕಂದಾಯದ ನೀತಿಗಳು. ಸೊ ಈ ಬ್ರಿಟಿಷರ ಕಾಲದ ಭೂಕಂದಾಯ ನೀತಿಗಳು ಯಾವ ರೀತಿ ಇತ್ತು ಅನ್ನೋದನ್ನ ಸೊ ನಾವು ಮುಂದಿನ ತರಗತಿಯಲ್ಲಿ ತಿಳಿತಾ ಹೋಗೋಣ ಪ್ರಿಯ ವಿದ್ಯಾರ್ಥಿಗಳೇ. ನಮಸ್ತೆ.